ದೇಶದ ಆರ್ಥಿಕತೆ ಸುಧಾರಿಸಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ವೇಗ ನೀಡಿದ್ದ ಸಿಂಗ್ ಅವರನ್ನ ಕಳೆದುಕೊಂಡಿರುವ ಭಾರತ ದೇಶಕ್ಕೆ ತುಂಬಲಾರದ ಹಾನಿಯಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಬಿಎಸ್ ಸಿಂಧೂರ ಹೇಳಿದ್ದಾರೆ. ನಗರದ ಹನುಮಾನ್ ಚೌಕ್‌ನಲ್ಲಿ ಶುಕ್ರವಾರ ಸಂಜೆ ನಡೆದ ಶ್ರದ್ಧಾಂಜಲಿ ಸಭೆಯನ್ನ ಮಾತನಾಡಿದರು. ಹತ್ತು ವರ್ಷಗಳ ಕಾಲ ಪ್ರಧಾನಿಯಾಗಿದ್ದ ಸಿಂಗರು ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸಿದ್ರು. ಗ್ರಾಮ ಪಂಚಾಯತ್ಗೆ ವಿಶೇಷ ಬಲ ತುಂಬುವ ಮೂಲಕ ಗ್ರಾಮೀಣ ಭಾರತದ ಅಭಿವೃದ್ಧಿಗೆ ಮುಂದಾದರು ಎಂದರು. ನ್ಯಾಯವಾದಿ ಎನ್ಎಸ್ ದೇವರವರ ಮಾತನಾಡಿ, ವಿಶ್ವಮೆಚ್ಚಿದ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರನ್ನ ಕಳೆದುಕೊಂಡಿದ್ದು ತುಂಬಲಾರದ ನಷ್ಟವಾಗಿದೆ. ಸಾಧಾರಣ ಕುಟುಂಬದಿಂದ ಬಂದ ಸಿಂಗ್ ಅವರು ಗವರ್ನರ್ ಆಗಿ, ಯೋಜನಾ ಆಯೋಗದ ಉಪಾಧ್ಯಕ್ಷರು, ಪ್ರಧಾನಿಗಳ ಆರ್ಥಿಕ ಸಲಹೆಗಾರರಾಗಿ ಅನೇಕ ಹುದ್ದೆ ನಿಭಾಯಿಸಿದ್ರು. ದೇಶ ಕಂಡ ಅತ್ಯಂತ ಪ್ರಭಾವಿ ಪ್ರಧಾನಮಂತ್ರಿಗಳಾಗಿದ್ದರು. ಇವರ ಆರ್ಥಿಕ ನೀತಿಗಳನ್ನ ಇಂದಿನ ಸರ್ಕಾರ ಅನುಸರಿಸ್ತಾ ಇದೆ.
ಸನ್ಮಾನ್ಯ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿನ್ನೆ ದಿವಸ ರಾತ್ರಿ ಹತ್ತು ಗಂಟೆಗೆ ನಿಧನರಾಗಿದ್ದರಿಂದ ನಮ್ಮ ದೇಶಕ್ಕೆ ಹಾಗೂ ನಮ್ಮೆಲ್ಲರಿಗೂ ಕೂಡ ಒಂದು ಆರ್ಥಿಕವಾಗಿರ್ತಕ್ಕಂಥ ನಮ್ಮ ಬಲಿಷ್ಠ ರಾಷ್ಟ್ರವನ್ನು ಮಾಡಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರಿಂದ ಒಬ್ಬ ಮುತ್ಸದ್ದಿಯನ್ನ, ಒಬ್ಬ ಸಮರ್ಥ ಆಡಳಿತಗಾರರನ್ನ ಕಳೆದುಕೊಂಡಂತಾಗಿದೆ.
ಪ್ರಧಾನಿ ಮೋದಿರವರು ಹಲವು ಬಾರಿ ಸಿಂಗ್ರನ್ನ ಭೇಟಿಯಾಗಿ ಸಲಹೆ ಪಡೆದುಕೊಳ್ತಾ ಇದ್ರು. ಇಂತಹ ಮಹಾನ್ ಶಾಸ್ತ್ರಜ್ಞರನ್ನ ಕಳೆದುಕೊಂಡಿದ್ದು ದೇಶಕ್ಕೆ ಭರಿಸಲಾಗದ ನಷ್ಟವಾಗಿದೆ ಎಂದರು. ರವಿ ಅಡವಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮನಮೋಹನ್ ಸಿಂಗ್ ಅವರನ್ನ ಮೌನಿ ಎಂದು ವಿಪಕ್ಷಗಳು ಟೀಕೆ ಮಾಡಿದ್ರು.
ಇಂಥ ಸಂದರ್ಭದಲ್ಲಿ ನಾವೆಲ್ಲ ಜಮ ಜಮಖಂಡಿಯ ಸಮಸ್ತ ನಾಗರಿಕರ ಪರವಾಗಿ ಇವತ್ತು ಅವರಿಗೆ ಶ್ರದ್ಧಾಂಜಲಿಯನ್ನ ಮೇಣಬತ್ತಿಯನ್ನ ಹೊತ್ತಿಸುವುದರ ಮೂಲಕ, ಬೆಳಗಿಸುವುದರ ಮೂಲಕ ಈ ಸಂದರ್ಭದಲ್ಲಿ ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದೇವೆ.
ತಮ್ಮ ಕೆಲಸಗಳ ಮೂಲಕ ತಕ್ಕ ಉತ್ತರ ನೀಡಿದ ಧೀಮಂತ ತಜ್ಞ ಎಂದು ಬಣ್ಣಿಸಿದ್ರು. ಮಾಜಿ ಪ್ರಧಾನಿಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಮೇಣದ ಬತ್ತಿ ಬೆಳಗಿಸಿ ಮನಮೋಹನ್ ಸಿಂಗ್ ಅಮರ ರಹೆ ಎಂದು ಘೋಷಣೆ ಕೂಗುವ ಮೂಲಕ ಸಂತಾಪ ಸೂಚಿಸಿದ್ರು.
ಈಗ ಸನ್ಮಾನ್ಯ ಶ್ರೀ.
ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ಸದಸ್ಯರು ಆದ ಈಶ್ವರ ವಾಳಣ್ಣವರ್, ಸಿದ್ದು ಮೀಸಿ, ದಿಲಾವರ್ ಶಿರೋಳ, ರಫೀಕ್ ಬಾರಿಗಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್ ಕೋಳಿ, ದಶರಥ ವಗ್ಗಣ್ಣವರ, ಬಾಳು ಮುಚ್ಚಂಡಿ, ಆಜಮ ಮಹಾತ್, ಬಸವರಾಜ್ ಹರಕಂಗಿ, ಪ್ರಹ್ಲಾದ್ ಕುಲಕರ್ಣಿ, ಅಬೂಬ್ಕರ್ ಕುಡಚಿ, ವಿಶಾಲ, ಪ್ರೇಮ ಸೇರಿ ಹಲವರು ಉಪಸ್ಥಿತರಿದ್ದರು.
ರಂಗಕ್ಕೆ ಪ್ರವೇಶ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿ ರಾಜಕೀಯ ಬಂದಿರ್ತಕ್ಕಂಥ ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರು, ನಾನು ಪಟ್ಟಣ ಪಂಚಾಯತ್ ಸದಸ್ಯರಿರುವಂತ ಸಂದರ್ಭದಲ್ಲಿ, ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಯೋಜನೆಗಳು ಇದ್ದಿರಲಿಲ್ಲ. ನಂತರ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ N R E G N R E G N R E G ಯೋಜನೆ ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತರೋದ್ರ ಮುಖಾಂತರ ಇವತ್ತು ಗ್ರಾಮ ಪಂಚಾಯತಿಗಳನ್ನ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಪಂಚಾಯತಿಗಳನ್ನ ಮಾಡಿರ್ತಕ್ಕಂಥ ಏಕೈಕ ದೇಶದ ಪಂಚಾಯತಿಯ ಶ್ರೀಮಂತ ಪ್ರಧಾನಮಂತ್ರಿ ಯಾರಾದ್ರೂ ಆಗಿದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳ್ಬೇಕು.
ನಮ್ಮಿಂದ ಆಗಿರ್ತಕ್ಕಂಥ
ಪ್ರಧಾನಿ ಮನಮೋಹನ್ ಸಿಂಗ್ ಅವರು ವಾಸ್ತವದಲ್ಲಿ ಭಾರತ ದೇಶಕ್ಕೆ ಅಷ್ಟೇ ಅಲ್ಲ, ವಿಶ್ವಕ್ಕೇ ಅಪಾರವಾಗಿರ್ತಕ್ಕಂಥ ಹಾನಿ ಅಂತ ಹೇಳ್ಬೇಕು. ಯಾಕಂತಂದ್ರೆ ಮನಮೋಹನ್ ಸಿಂಗ್ ಇರ್ತಕ್ಕಂಥ ಅವ್ರ ವ್ಯಕ್ತಿತ್ವ ಬರೀ ಪ್ರಧಾನಿ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲಾ ಆರ್ಥಿಕ ದೇಶಗಳು ಯಾವಾಗ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ದೇಶಗಳಿಗೆ ಸಹಾಯ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಭಾರತ ಹತ್ತೊಂಬತ್ತು ತೊಂಬತ್ತರಲ್ಲಿ ಆರ್ಥಿಕವಾಗಿ ಹೀನಾಯ ಪರಿಸ್ಥಿತಿಯಲ್ಲಿ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ತೊಂಬತ್ತೊಂದರಲ್ಲಿ ಬಂದಿರತಕ್ಕಂಥ ನರಸಿಂಹರಾವ್ ಅವರ ಒಂದು ಏನು ಪ್ರಧಾನಮಂತ್ರಿ ಅವರು ಆರ್ಥಿಕ ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿದ್ರು. ಅವರನ್ನ ಬಿಡಿಸಿ ಇವತ್ತು ದಿವಸ ಮತ್ತೆ ಈಗ ಆರ್ಥಿಕ ಸಚಿವರನ್ನಾಗಿ ಮಾಡ್ಕೊಂಡ ಸಂದರ್ಭದಲ್ಲಿ ದೇಶವನ್ನ ಉನ್ನತ ಮಟ್ಟಕ್ಕೆ ತರುವಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆ ಇವತ್ತು ಅತ್ಯಂತ ಇವತ್ತು ನಾವು ಅದಕ್ಕೆ ಸ್ಮರಣೆ ಮಾಡ್ತಕ್ಕಂಥ ಸಂದರ್ಭ.